ಗುಹಲಕ್ಷ್ಮಿ ಸ್ವಲ್ಪ ಇದಾಗಿದೆ ಆಗ್ತೀವಿ ಮೂರ್ ತಿಂಗಳಿಂದ ಗೃಹಲಕ್ಷ್ಮಿ ಇಲ್ಲ ಅನ್ನೋ ಬಾಕಿ ಅದು ಬರ್ತದೆ ಖಂಡಿತ ನಾವ್ ಏನ್ ಮಾತ್ ಕೊಟ್ಟಿದ್ವಿ ಮಾತಂತ ನಿಲ್ತೀವಿ ಬಿಜೆಪಿ ಅವ್ರು ನಿಮ್ ಹೇಳ್ತಿದ್ದಾರೆ ಫೋಟೋ ಶೂಟ್ ಮಾಡಕ್ ಹೋಗಿದ್ರು ಇರೋದೇ ಟೀಕೆ ಮಾಡಕ್ಕೆ ಬಿಜೆಪಿ ಅವ್ರಿಗೆ ಬೇರೆ ಏನ್ ಕೆಲಸ ಇದೆ ಅಂದ್ರೆ ಹಿಂದೆ ಚೀಫ್ ಮಿನಿಸ್ಟರ್ಗಳೆಲ್ಲ ಪ್ರದರ್ಶನ ಮಾಡ್ತಾ ಇದ್ರು ಪ್ಪ ಎಲ್ಲರೂ ಕೂಡ ನಗರಗಳನ್ನ ಪ್ರದರ್ಶನ ಮಾಡ್ತಾ ಇದ್ರು ಅವರು ಫೋಟೋ ಶೂಟ್ಗೆ ಹೋಗ್ತಾ ಇದ್ರು ಇವರು ಗಾಡಿ ಕೂತ್ಕೊಂಡು ಹೋಯ್ತಾ ಇದ್ರು ಅಶೋಕ್ ಅವರೆಲ್ಲ ನಮ್ಮ ಡ್ಯೂಟಿ ನಾವು ಮಾಡ್ತಾ ಇದ್ದೀವಿ ನಾವು ಕ್ವಾಲಿಟಿ ಚೆನ್ನಾಗಿದ್ಯಾ ಮೂವತ್ತು ವರ್ಷಕ್ಕಿದೆಯಾ ಇದು ಬಹಳ ದೊಡ್ಡ ಪ್ರಾಜೆಕ್ಟು ಈಗ ನೂರ ಐವತ್ತು ಕಿಲೋಮೀಟ್ರ್ ತೊಗೊಂಡಿದ್ದೀವಿ ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀವಿ ನಿಗದಿತು ಇನ್ನು ಮುಂದಕ್ಕೂ ಕೂಡ ದೊಡ್ಡದಾಗಿ ತೊಗೊಳ್ಬೇಕು ಅಂತಿದ್ದೀವಿ ಆ ದೃಷ್ಟಿಯಿಂದ ಎಲ್ಲೆಲ್ಲಾಗಿದೆ ಏನು ಎತ್ತ ನಮ್ಮ ಎಮ್ ಎಲ್ ಎ ಸ್ಯಾಟಿಸ್ಫ್ಯಾಕ್ಷನ್ ಏನಿದೆ ಇದೆಲ್ಲ ಕೂಡ ಚರ್ಚೆ ಮಾಡಿ ನೋಡ್ಕೊಂಡು ಬಂದಿದ್ದೀನಿ ಇನ್ನು ಈಗ ಹೊಸದಾಗೆ ಕೆಲವು ವರ್ಕ್ ಆರ್ಡರ್ಸ್ ಇಶ್ಯೂ ಆಗಿಲ್ಲ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ಕೆಲವೆಲ್ಲ ಭೂಮಿ ಪೂಜೆನ ಸುಮಾರು ಆರುನೂರು ಏಳುನೂರು ಕೋಟಿ ರೂಪಾಯಿ ಭೂಮಿ ಪೂಜೆ ಕೂಡ ಈ ಬೆಂಗಳೂರು ನಗರದ ರೋಡ್ಸ್ಗೆ ಮಾಡ್ತಾ ಇದ್ದೀವಿ ಟೈಮ್ ಲೈನ್ನಲ್ಲಿ ಕೆಲಸ ಆಗಬೇಕು ಅಂತ ತೀರ್ಮಾನ ಮಾಡಿದ್ದೀವಿ